ನಿನ ಪ್ರೀತಿ ಮಾಡಾಕ ಒಂದ ಕಾರಣ, ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ.
ನಮಸ್ಕಾರ ಎಲ್ಲ. ಹೇಳ್ಬೇಕು ಅಂತಂದ್ರೆ ಆರ್ ಸಿ ಬಿದ್ದು ರಾಜಸ್ಥಾನ್ ಮ್ಯಾಚ್ ಐತಿ. ಈ ನಮಗೆ ಇನ್ನೊಂದು ದೊಡ್ಡ ತಲೆ ಹೆಡಕ್ ಏನಂತಂತಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮ್ದಲ್ಲಿ ಮ್ಯಾಚ್ ಬಂದಾಗ ಅದೊಂದು ದೊಡ್ಡ ಹೆಡಕ್ ಆಗ್ಬಿಟ್ಟೈತಿ. ಯಾಕಂತಂದರೆ ಆಡಿರೋ ಮೂರು ಮ್ಯಾಚನ್ನು ನಮ್ಮ ಬೆಂಗಳೂರು ಪಿಚ್ಚಲ್ಲೇ ಹಳ್ಳ ಹಿಡಿಸಿ ಬಿಟ್ಬಿಟ್ಟಾರ ಆಲ್ರೆಡಿ. ಏ ನಾವು ಮನೆಯಲ್ಲಿ ಗೆದ್ದೆಲ್ಲ, ಹೊರಗೆ ಮಾತ್ರ ಗೆದ್ದೇವೆ ಅದು ಹಂಗಂತಂದ್ರೆ ಇನ್ನು ಮ್ಯಾಗ ಆಗಲ್ಲ. ಯಾಕಂತಂದ್ರೆ ನಿನ್ನೆ ಮುಂಬೈದವ್ರು ಗೆದ್ದ ಸಲಂದ ಮೂರು ನಂಬರ್ ಬಂದಾರ, ನಮ್ಮ ಆರ್ ಸಿ ಬಿ ನಾಲ್ಕು ಆಗೈತಿ. ಈಗ ಏನಿದ್ರು ಕಂಟಿನ್ಯೂ ಯಾವುದೇ ಹೋಮ್ ಇರಲಿ ಹೊರಗಿರಲಿ ಮ್ಯಾಚ್ ಗೆದ್ಕೋತ ಹೋದ್ರೇ ನಾವು ಪ್ಲೇ ಅಪ್ ಹೋಗ್ಲಕ್ಕೆ ಚಾನ್ಸ್ ಸಿಗೋದು. ಇನ್ ಕೇಸ್ ನಾವು ಇಲ್ಲಿ ಹೋಮಲ್ಲಿ ಸೋಲೋದು, ಯಾಕಂದ್ರೆ ಉಳ್ದಿರೋದು ನಾಲ್ಕು ಮ್ಯಾಚ್ಗಳು ಆಲ್ಮೋಸ್ಟ್ ಗೆಲ್ಲೇಬೇಕು, ಪ್ರತಿಯೊಂದು ಮ್ಯಾಚ್ ಗೆಲ್ಲೇಬೇಕು. ಯಾಕಂತಂದರೆ ನಾವು ಇಲ್ಲಿ ಆಗಲ್ಲ ಅಲ್ಲಿ ಆಗಲ್ಲ ಅಂತಂತಂದ್ರೆ ಅದು ನಡೆಯಲ್ಲ. ಇಲ್ಕಂದ್ರೆ ಬಿಟ್ಟು ಬರ್ರಿ. ನಾವು ಅದಕ್ಕೆ ಆದಂಥ ಒಂದು ಟೀಮ್ ಬೇರೆ ಟೀಮ್ ರೆಡಿ ಮಾಡಿಬಿಟ್ಟೇವಿ. ಪಿ ಹೋಮ್ ಪಿಚ್ಚಿಗೆ ಒಂದು ಟೀಮ್ ರೆಡಿ ಮಾಡೇವಿ, ಆಮೇಲೆ ಹೊರಗಡೆ ಪಿಚ್ಚಿಗೆ ಒಂದು ಟೀಮ್ ರೆಡಿ ಮಾಡಿಬಿಟ್ಟೇವಿ. ಆ ಹೋಮ್ ಪಿಚ್ ಆಡೋರು ಯಾರು ಅಂತಂದ್ರೆ ಲೋಕಲ್ ಹುಡುಗರು ಎಲ್ಲ ಆಡಿಸ್ಬಿಡಮ್ ಇಲ್ಲಿ, ಅವ್ರ ಪಕ್ಕ ಗೆದ್ದೇ ಗೆಲ್ತಾರೆ. ಇಲ್ಲ ಅಂತ ರಣಜಿ ಟೀಮ್ ಇದೆ ನಮ್ಮ
कैसा लगा मेरा मजाक?
ಕರ್ನಾಟಕದ, ಆ ಟೀಮ್ ಆಡಿಸ್ಬಿಡ್ತೇವೆ ಅಲ್ಲಿ. ಅವ ಮ್ಯಾಚ್ ಗೆದ್ದಕ್ಕಾಗೋದು. ಇಲ್ಲಿ ಮೂರಕ್ಕೆ ಮೂರು ಟಾಸು ಇಲ್ಲಿ ಚ ಹೋಮ್ ಗ್ರೌಂಡಲ್ಲಿ ಪತ್ತಿದಾರು ಸೋತ್ಬಿಟ್ಟಾರ. ಅದಕ್ಕಲ್ಲಿ ಏನು ಡಿಸೈಡ್ ಮಾಡ್ಬೇಕಂತಂದು ಗೊತ್ತೇ ಆಗಿಲ್ಲ. ಸೊ ಯಾವುದೇ ಬ ಟೀಮ್ನವರಲ್ಲಿ ಬೆಂಗಳೂರಲ್ಲಿ ಮ್ಯಾಚ್ ಇತ್ತು ಅಂದರೆ ಟಾಸ್ ಆದರೆ ಫಸ್ಟಿಗೆ ಚೇಜಿಂಗೇ ತೊಗೊಳೋದು. ಯಾಕಂತಂದರೆ ಈಸಿ ಆಗುತ್ತೆ ಬ್ಯಾಟಿಂಗ್ ಆಡ್ತಾ ಆಡ್ತಾ. ಯಾಕಂದರೆ ಸೆಕೆಂಡ್ ಬ್ಯಾಟಿಂಗ್ do ಬರೋದ್ರಿಂದ ಈಸಿ ಆಗಿಬಿಡುತ್ತೆ. ಅದಕ್ಕೆಲ್ಲ ಎರಡು ನೂರು ಹೊಡೆದ್ರು ಹೊಡ್ಯಕ್ಕೆ ರೆಡಿ ಇರ್ತಾರೆ. ಅದು ಮೊನ್ನೆನೂ ಫಸ್ಟ್ ಮ್ಯಾಚ್ ನಮ್ಮ ಆರ್ ಸಿ ಬಿದು ಹಾಗೆ ಆಗಿತ್ತು. ಸೊ ಏನು ಅಂದರೆ ಚೇಂಜ್ ಮಾಡೋಕ್ಕಾಗಲಿಲ್ಲ.
Emotional damage.
ಆಮೇಲೆ ಮಳೆ ಬಂದು ಅದು ಬಂದು ಎಲ್ಲ ಮಾಡಿ ಒಂದು ಮ್ಯಾ ಸೆಕೆಂಡ್ನೇ ಮ್ಯಾಚ್ ಅಂತೂ ಮಳೆ ಬಂದು ಇದು ಮಾಡ್ತು, ಒಟ್ಟು ಇದು ಮಾಡಿ. ಸೊ ಈಗ ರಾಜಸ್ಥಾನದವ್ರು ಅಂತಂದರೆ ರಾಜಸ್ಥಾನವ್ರ ನಸೀಬಂತೂ ಪೂರ್ತಿ ಖರಾಬ್ ಆಗಿಬಿಟ್ಟೈತೆ. ಯಾಕಂದ್ರೆ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಸೋತಾರ. ನಾಲ್ಕರಲ್ಲಿ ಒಂದು ಮ್ಯಾಚು ಡೆಲ್ಲಿ ಕೂಡ ಗೆದ್ದಂಥ ಮ್ಯಾಚು ಟೈ ಮಾಡ್ಕೊಂಡು ಸೋತ್ಬಿಟ್ಟಾರ. ಕೆಟ್ಟ ಬರ್ತಾರೆ ಹೊಡಿಬೇಕಂತೇಳಿ. ಆಮೇಲೆ ಇನ್ನೊಂದು ಏನಪ್ಪ ಮೇನ್ ಇಂಪಾರ್ಟೆಂಟ್ ಅಂತಂದ್ರೆ ಸಂಜು ಸ್ಯಾಮ್ಸನ್ ಅವರು ಹಿಂದಿನ ಮ್ಯಾಚಿಂದ ಆಡ್ತಾ ಇಲ್ಲ. ಸೊ ಇವತ್ತು ಮ್ಯಾಚ್ ಆಡಲ್ಲ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆಗಿದೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಮತ್ತೆ ಯಥಾ ಪ್ರಕಾರ ರಿಯನ್ ಪರಾಗ್ ಅವರೇ ಕ್ಯಾಪ್ಟನ್ ಮಾಡ್ತಾರೆ. ಸೊ ನಮ್ಮ ಟೀಮಿಗೆ ಇವತ್ತೇನು ಇವತ್ತು ಯಾವತ್ತು ಯಾವ ರೀ
ಓ ಬಿಕ್ಲಾನ? ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹಾಂ ಹೋದ ಹೋದ ಮ್ಯಾಚು ಶುಕ್ರವಾರ ಆಗಿತ್ತು, ಈ ಮ್ಯಾಚ್ ಗುರುವಾರ ಆಗುತ್ತೆ. ಹೋಲಿ ಗುರುವಾರನಾರ ಕೈ ಹಿಡಿತಾರೆ ನೋಡಮ್ಮ. ಇವತ್ತು ಗುರುವಾರ ಯಾರು
ಗುರುವಾರ ಬಂತಮ್ಮ.
ಮಂತ್ರ ರಾಘವೇಂದ್ರ ಸ್ವಾಮಿ ಆಗಿ ಇವತ್ತು ಒಂದು ಪೂಜೆ ಮಾಡಿಸ್ಬಿಡಮ್ಮ, ಪಕ್ಕ ಇವತ್ತು ನಮ್ಮ ಮ್ಯಾಚ್ ಆಗತ್ತೆ. ರಾಘವೇಂದ್ರ ಸ್ವಾಮಿಗಳು ಮರೆ ಹೋಗ್ಬಿಡಮ್ಮ. ಸೊ ಗೆದ್ದೇ ಗೆಲ್ತಾರೆ, ಏನಿಲ್ಲ.
ಈಗ ಹೆಂಗಂತಂದ್ರೆ ನಮ್ಮ R C B team first starting ಎರಡು ಮ್ಯಾಚ್ ಸೋತ್ ಕೇಸರ, ಆಮೇಲೆ ಒಂದು ಗೆಲುವು ಒಂದು ಸೋಲು, ಒಂದು ಗೆಲ್ಲು ಒಂದು ಸೋಲು, ಹಿಂಗೆ ನಡೆದ್ಬಿಟ್ಟೈತೆ. ಅವು ಗೆಲ್ಲು ಸೋಲು ಏನಾಗ್ಯಾವತ್ತಂದರೆ ಹೋಮ್ ಪಿಚ್ಚಲ್ಲಿ ಆಗಿರೋ ಸೋತಾರ, ಆಚೆ ಕಡೆ ಹೋಗಿದ್ದು ಗೆದ್ದಾರ. ಸೊ ಅದಕ್ಕೆ ಇವೆಲ್ಲ ಹೋಮ್ ಪಿಚ್ಚು ಅಲ್ಲಿ ಆಡಿದ್ರೆ ಗೆದ್ತೇವೆ, ಇಲ್ಲಿ ಆಡಿದ್ರೆ ಗೆದ್ದಲ್ಲ. ಇನ್ ಕೇಸ್ ಇವತ್ತು ನಿಮ್ಗೆ
ಅಂತ ಇವತ್ತು ನನ್ನ ಟೈಮ್ ಸರಿಯಾಗಿದೆ ನೋಡೇಳು. ಬಾರಪ್ಪ ರಾಮಣ್ಣ.
ಆಗಲ್ಲ ಅಂತ ಹೇಳ್ರಿ, ನಾವು ಅದಕ್ಕೊಂದೊಂದು ಟೀಮ್ ಬೇರೆ ಟೀಮ್ ರೆಡಿ ಮಾಡಿಬಿಟ್ಟೇವಿ. ಯಾಕಂದರೆ ಈ ಸಲ ಏನು ಇಲ್ಲಿವರೆಗೂ ಏನು I P L start ಆದಾಗಿಂದ ಬೆಂಚಲ್ಲಿ ಕುಂದಿಸಿರಲ್ಲ, ಆ ಟೀಮ್ ತೊಗೊಂಬಂದು ಬೆಂಗಳೂರು ಪಿಚ್ಚಲ್ಲಿ ಆಡಿಸ್ಬಿಡ್ತೇವೆ. ಸೊ ಅದರಲ್ಲಿ ಒಂದು ಎರಡು ಮೂರು ದಿನ ಅಷ್ಟೇ ಪ್ಲೇಯರ್ ಹೋಗ್ತೇವೆ, ಉಳ್ಕೋದವ್ರನ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಇವ್ರು ಆಡಿಸ್ತೇವೆ. ಯಾಕಂದ್ರೆ ಹೋಮ್ ಪಿಚ್ಚಲ್ಲಿ ಪಕ್ಕ ಆಡೇ ಆಡ್ತೈತಿ ಇವತ್ತು. ಆಮೇಲೆ ಇದು ಮ್ಯಾಚ್ ಆಗ್ತಾ ಇದ್ದಂಗೆ ರಿವೆಂಜ್ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೇಳು ಮೂರನೇ ತಾರೀಕು ಗೊತ್ತಲ್ಲ, ಡೆಲ್ಲಿ, ಅದೇ ಕಾಂತಾರ ಸಿನಿಮಾ ಮೂವಿ ಡೆಲ್ಲಿದು, ಅದೊಂದು ಸೀನ್ ಬರುತ್ತೆ, ಅದು ಡೆಲ್ಲಿಯಾಗ ಆಗುತ್ತೆ. ಆಮೇಲೆ ಅದೇ ಆಗ್ತಾ ಇದ್ದಂಗೆ ಮೇ ಮೂರನೇ ತಾರೀಕಿಗೆ ಗೊತ್ತಲ್ಲ ನಮ್ಮದು ಬದ್ದ ವೇರಿ ಹಳದಿ ಚೆನ್ನೈ ಸೂಪರ್ ಕಿಂಗ್ ಅವರು ಬರ್ತಾಯಿದ್ದಾರೆ. ಅವರು ಅಂತರೂ ಅವ್ರು ಯಾಕೋ ಈ ಕಡೆ ಮ್ಯಾಗ ಹೇಳಂಗೆ ಕಾಣಿಸಲ್ಲ. ಅದು ಇದ್ರ ಪಾಯಿಂಟ್ ಟೇಬಲಿಂದ ಅದು ಕೆಳಗೆ ಬಿದ್ದುಬಿಟ್ಟಾರ. ಅವ್ರದ್ದಾಯ್ತು. ಹೈದ್ರಾಬಾದ್ ನಸೀಬ್ ಈ ಸಲ ಫುಲ್ ಖರಾಬ್ ಆಗಿಬಿಟ್ಟೈತಿ. ಸೊ ಅವರಂತೂ ಪ್ಲೇ ಆಫಿಗೆ ಬರಲ್ಲ. ನಮ್ಮ ಆರ್ ಸಿ ಬಿಗೆ ನೈಂಟಿ ಪರ್ಸೆಂಟ್ ಚಾನ್ಸ್ ಐತಿ. ಹತ್ತು ಪರ್ಸೆಂಟ್ ಎಲ್ಲಿ ಹೋಗುತ್ತಂತಂದ್ರೆ ಹೋಮ್ ಪಿಚ್ಚಲ್ಲಿ ಸೋಲೋದ್ರಿಂದ ಹತ್ತು ಪರ್ಸೆಂಟ್ ಚಾನ್ಸ್ ಕಳ್ಕೊಳ್ಳೋದು ಐತಿ. ಸೊ ಇದೆಲ್ಲ ಮಾಡಿ ನಮ್ಮ ಆರ್ ಸಿ ಬಿ ಅವರು ಹೋಮ್ ಟೀಮಲ್ಲಿ ಗೆಲ್ಲೇಬೇಕು. ನಿನ್ನೆ ಎಂಥ ಮ್ಯಾಚ್ ರೀ, ರೋಹಿತ್ ಶರ್ಮಾ ಅಂತೂ ಫುಲ್ಲು ಫಾರ್ಮ್ ಆಗಿ ಬಂದ್ಬಿಟ್ಟಾರೆ. ಈಗ ಅವರಂತೂ ಸಿಕ್ಕ ಸಿಕ್ಕಂಗೆ ಹೊಡಿತಾ ಇದ್ದಾರೆ.
Pulls long and high into the top tier, Rohit Sharma.
So ಅವರು ಫಾರ್ಮಾಗಿ ಬಂದಿರೋದು ಇಂಡಿಯಾ ಟೀಮಿಗೆ ಒಳ್ಳೆಯದು, ಎಲ್ಲ ಟೀಮಿಗೂ, ಅವರು ಮುಂಬೈ ಟೀಮಿಗೆ ಒಳ್ಳೆಯದು. ಸೊ ಏನೇ ಇರಲಿ, ನಮ್ಮ ಮ್ಯಾಚ್ ಮಾತ್ರ ಇವತ್ತು ಗೆಲ್ಲೇಬೇಕು. ಗೆಲ್ಲಿಲ್ಲ ಅಂತಂದರೆ ಆಗೋದಿಲ್ಲ. ಯಾಕಂತಂದರೆ ನಾ ಏನು ಹೇಳಿದ್ನಲ್ಲ, ಈಗ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಪ್ಲೇ ಆಫಿಗೆ ಚಾನ್ಸಸ್ ಇದೆ. ಸೋತರು ಅಂತಂದರೆ ಅದು ಇನ್ನೂ ಕಡಿಮೆ ಹಾಕ್ಕೊಂಡೇ ಹೋಗುತ್ತೆ. ಯಾಕಂತಂದರೆ ಈ ಬರೋ ಟೀಮ್ಗಳೇನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಸೋತಿದ್ರಲ್ಲ ತುಂಬ ಟೀಮ್ಗಳು, ಆ ಟೀಮ್ಗಳು ಏನಾಗ್ತವೆ ಈಗ ನಿಧಾನಕ್ಕೆ ಬುಡಕ್ಕೆ ಬರ್ತಾಯಿದ್ದಾರೆ ನಮ್ಮ ಆರ್ ಸಿ ಬಿ ಬುಡಕ್ಕೆ. ಯಾಕಂತಂದರೆ ಹಾಗೆ ಆಗೋದು, ಈಗ ಮುಂಬೈದು ಹಾಗೆ ಆಗಿರೋದು. ಏಳು ಎಂಟು ನಂಬರ್ ಇದ್ದು ಸಡನ್ನೇ ಬಂದು ಮೂರು ನಂಬರ್ ಕುತ್ಕೊಂಡ್ಬಿಟ್ಟಿದ್ದಾರೆ. ಈಗ ಎಂಟು ಮ್ಯಾಚ್ ಆಡ್ಯಾರ, ಆರ ಐದು ಗೆದ್ದಾರ, ಮೂರು ಸೋತಾರ ಅವರು. ನಮ್ಮ ಆರ್ ಸಿ ಬಿ ಅವರು ಎಂಟು ಮ್ಯಾಚ್ ಆರ, ಎಂಟರಾಗ ಐದು ಗೆದ್ದಾರ, ಮೂರು ಸೋತಾರ. ಅವ್ರದ್ದು ಹಾಗೆ ಆಗೈತಿ, ನಮ್ಮದು ಹಾಗೆ ಐತಿ. ಸ್ವಲ್ಪ ರನ್ ರೇಟಿಂದ ಸ್ವಲ್ಪ ಮುಂದೆ ಅದಾರ. ಏನಿಲ್ಲ, ಇವತ್ತು ಮ್ಯಾಚ್ ಗೆದ್ರೆ ಮತ್ತೆ ಮ್ಯಾಗೆ ಹೋಗ್ತೇವೆ, ಅವಾಗ ಬರ್ತೈತಿ. ಬಟ್ ಹಂಗಂತೇಳಿ ತೊಗೊಳಕಿಲ್ಲ, ಹೆಂಗಾರ ಮಾಡಿರಿ ಒಟ್ಟು ಹೋಮ್ ಗ್ರೌಂಡಲ್ಲಿ ಮ್ಯಾಚ್. ಸ್ವಲ್ಪ ಫ್ಯಾನ್ಸ್ಗಳು ಅಲ್ಲಿ ಕಮೆಂಟ್ ಹಾಕಿರ್ತಾರೆ, ಯಾರನ್ನು ಚೇಂಜ್ ಮಾಡಬೇಕು ಪಿಚ್ಚನೇ ಆ ಬೆಂಗಳೂರು ಚಿಪ್ ಪಿಚ್ ಬಂದಾಗ ಅಂತ ಹೇಳ್ಬಿಟ್ಟು ನೋಡ್ಕೊಂಬಿಟ್ರೆ ಚೇಂಜ್ ಮಾಡಿರಿ ನೋಡಮ್ಮು. ಒಂದು ಮ್ಯಾಚ್ ಫ್ಯಾನ್ಗಳು ಮಾತು ಕೇಳಿಬಿಟ್ಟೆ ಪ್ಲೇಯರ್ಗಳು ಆಡಿಸ್ಬಿಡ್ರಿ. ಯಾಕಂದ್ರೆ ಹೆಂಗೆ ಹೆಂಗೋ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ದಲ್ಲಿ ಸೋಲ್ತಿರಲ್ಲ, ಆ ಚಿನ್ನಸ್ವಾಮಿ ಸ್ಟೇಡಿಯಂ ಸೋಲೋದ್ರಿಂದ ಫ್ಯಾನ್ಸ್ಗಳು ಯಾವ್ಯಾವ ಪ್ಲೇಯರ್ಗಳು ಹಾಕ್ಬೇಕಂತ ಹೇಳಿರ್ತಾರಲ್ಲ, ಅದೇ ಪ್ಲೇಯರ್ ಆಡಿಸಿದ್ರೆ ಒಂದು ಹೆಂಗಂತಂದರೆ ನೀವು ಒಂದು ಮ್ಯಾಚು ಫ್ಯಾನ್ಸ್ಗಳಿಗೆ ಕೈಯಾಗ ಫ್ಯಾನ್ಸ್ ಕಡೆಯಿಂದ ಆಡ್ಸಂಗೆ ಅನಿಸುತ್ತೆ. ಸೊ ಅದು ನನ್ನೊಂದು ಅಭಿಪ್ರಾಯ. ಆಡ್ಸಲ್ಲ ನನಗೆ ಗೊತ್ತಾ. ಒಂದು match in case R C B ಅವ್ರು ಫಸ್ಟ್ನೇ ಮ್ಯಾಚ್ ಗೆದ್ರು ಅಂತಂದ್ರೆ ಆ ಗೆದ್ದ ಟೀಮ್ ಏನಿರುತ್ತಲ್ಲ ಅದೇ ಟೀಮ್ ಹದಿನಾಲ್ಕು ಮ್ಯಾಚ್ ಆಗೋವರೆಗೂ ಆಡಿಸ್ತಾರೆ. ಸೊ ದೇವ್ರ ಪುಣ್ಯ, ಮೊನ್ನೆ ಲಿವಿಂಗ್ಸ್ಟನ್ ಬಿಟ್ಟು ಸಪರ್ಡ್ಗೆ ಹಾಕೊಂಡಿದ್ದು ಅದೊಂದು ಯಾಕೋ ಒಂಥರ ಶಾಕ್ ಆಗಿಬಿಡ್ತು, ಚೇಂಜ್ ಮಾಡಿಬಿಟ್ರಲ್ಲಪ್ಪ ಇವರು ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ಹಂಗೆ ಈಸಿಯಾಗಿ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟವರು ಮ್ಯಾಚ್ ಚೇಂಜ್ ಮಾಡೋದೇ, ಟೀಮ್ ಚೇಂಜ್ ಮಾಡೋದಿಲ್ಲ.
ಚಾನ್ಸೇ ಇಲ್ಲ, ನೋ ವೇ.
ಅಪ್ಪಿ ತಪ್ಪಿ ಚೇಂಜ್ ಮಾಡ್ಯಾರ ಅಂತಂದರೆ ಒಂದು ಅದ್ಭುತ ಆಗಿರ್ತೈತೆ. ಅದ್ಭುತ ಏನಂತಂದರೆ ಅದೇ ಮ್ಯಾಚ್ ಗೆದ್ದಿರೋದಷ್ಟೇ. ಸೊ ಇನ್ನು ವಿಡಿಯೋದಲ್ಲಿ ನಮ್ಮ ಯಾರೋ ನಮ್ಮ ಟೀಮ್ ಹೆಂಗೆ ಆಡ್ತೈತಿ ಹೆಂಗಿಲ್ಲ ಅಂತನ್ನೋದು ನಾನೊಂದು ಸ್ವಲ್ಪ ಮ್ಯಾಚಿಗೆ ಹೋಗೇ ಬರ್ತೀನಿ ಇವತ್ತು. ಟಿಕೆಟ್ ಮಾತ್ರ ಸಿಗಾಕ್ತಾ ಇರಲಿಲ್ಲ, ನೋಡ್ತೀನಿ ಜೀವ ತೊಗೊಂಬಿಡ್ತಾರೆ ಫ್ಯಾನ್ಸಿಂದ ಆರ್ ಸಿ ಬಿ ಮ್ಯಾನೇಜ್ಮೆಂಟ್. ಯಾಕಂತಂದರೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಇದೆ ಬೇಸಿಕ್ ಪ್ರೈಸೇ. ಎಲ್ಲಿ ಹೋಗೋಣ ಆರ್ ಸಿ ಬಿ ಫ್ಯಾನ್ಸ್ಗಳು? ಇದ್ದವ್ರು ಹೋಗ್ತಾರೆ, ಇಲ್ಲಾರ್ದವರು ಕೆಲವು ಪಟ್ಟ ಅಭಿಮಾನಿಗಳು ಇರ್ತಾರೆ, ಹೋಗೋಕ್ಕೆ ಆಗ್ತಾಯಿಲ್ಲ. ಉದಾಹರಣೆಗೆ ನಾನೇ ಹೋಗೋಕ್ಕಾಗ್ತಿಲ್ಲ. ಒಂದು ಸಲ ಈಗ ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಕಳಿಸ್ತಾ ಇರ್ತಾರೆ, ಈ ಡಿ ಎಮ್ ಮಾಡಿ ಡಿ ಎಮ್ ಅಂತ. ಅದೆಲ್ಲ ದಯವಿಟ್ಟು ಯಾರೂ ಆ ಥರ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಮಾಡಿ ಪಿನ್ ಮಾಡಿಬಿಟ್ಟು ಈ ಥರ ಟಿಕೆಟ್ ಅವೈಲೇಬಲ್ ಇದೆ, ತೌಸಂಡ್ ರೂಪಾಯಿ ಇದೆ, ನೈನ್ ಹಂಡ್ರೆಡ್ ರೂಪಾಯಿ ಇದೆ ಇದೆ ಅಂತದೆಲ್ಲ. ಸೊ ದಯವಿಟ್ಟು ಅಲ್ಲಿ ಯಾರು ಪರ್ಚೇಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಟಿಕೆಟ್ ಬೇಕು ಅಂತಂದರೆ ಒಂದು ಸ್ಟೇಡಿಯಂ ಹತ್ರ ಹೋಗಿ ತೊಗೊಳ್ಳಿ, ಇಲ್ಲಾಂತಂದರೆ ಆರ್ ಸಿ ಬಿದೇ ಒಂದು ವೆಬ್ಸೈಟ್ ಇದೆ, ಆ ವೆಬ್ಸೈಟಲ್ಲಿ ಒಳಗೆ ಹೋದರೆ ಪರ್ಚೇಸ್ ಮಾಡ್ಬೋದು. ನೀವು ಈ ಥರ ನೀವು ನೋಡೋಕ್ಕೆ ಸೇಮ್ ಬುಕ್ ಮೈ ಶೋ ಅಂತೇಳಿ ಅದರಲ್ಲಿ ಸಿಗುತ್ತೆ, ಅದರಲ್ಲಿ ನೋಡ್ಬೋದು. ಬಟ್ ಇನ್ಸ್ಟಾಗ್ರಾಮಲ್ಲೇ ಬುಕ್ my show ಅಂತೇಳ್ಬಿಟ್ಟು ಫೇಕ್ದು ಒಂದು ಕ್ರಿಯೇಟ್ ಮಾಡಿಬಿಟ್ಟು ಅಲ್ಲಿ ಟಿಕೆಟ್ಸ್ ಅವೈಲೇಬಲ್ ನಾನು ತುಂಬ ಸಲ ಚೆಕ್ ಮಾಡಿದ್ದೀನಿ, ಚೆಕ್ ಮಾಡಿಬಿಟ್ಟು ಹೇಳ್ತೇನೆ. ಯಾಕಂದರೆ ಅದರಲ್ಲಿ ಪ್ರೈಸ್ ಕಡಿಮೆ ತೋರಿಸ್ತದೆ, ತೌಸಂಡ್ ರುಪೀಸ್. ಸೊ ಅದೇನಂತಂದರೆ ನೀವು ಅಮೌಂಟ್ ಪೇ ಮಾಡ್ತಾರಲ್ಲ, ಪೇಮೆಂಟ್ ಆದಮೇಲೆ ಅದು ಯಾವುದೇ ಕಾರಣಕ್ಕೂ ನಿಮಗೆ ಟಿಕೆಟ್ ಜನ್ರೇಟ್ ಆಗಲ್ಲ, Q R code ticket generate ಆಗೋದೇ ಇಲ್ಲ. ಸೊ ಅದೇನಾಗುತ್ತೆ, ಫ್ರಾಡ್ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಟಿಕೆಟ್ ಯಾರೇ ಪರ್ಚೇಸ್ ಮಾಡೋರಿದ್ದರೆ ನೀವು ಮ್ಯಾಚ್ ನೋಡಲೇಬೇಕು, ಎಷ್ಟೇ ಖರ್ಚಾಗಲಿ ಮ್ಯಾಚ್ ನೋಡಲೇಬೇಕು ಅಂತಂದರೆ ಒಂದು ಆರ್ ಸಿ ಬಿದೇ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡಿರಿ. ಇಲ್ಲ ಅಂತಂದರೆ ಸೀದಾ ಡೈರೆಕ್ಟಾಗಿ ನೀವು ಸ್ಟೇಡಿಯಂ ಹತ್ರ ಹೋದ್ರೆ ಸಿಗುತ್ತೆ. ಬಟ್ ಅಷ್ಟು ಈಸಿಯಾಗಿ ಸ್ಟೇಡಿಯಂ ಹತ್ರ ಸಿಗೋಲ್ಲ, ಯಾಕಂದ್ರೆ ಅಷ್ಟು ಫುಲ್ ಆಗಿಬಿಡುತ್ತೆ. ಇನ್ ಕೇಸ್ ಯಾರು ನಿಮ್ಗೆ ಗೊತ್ತಿರೋ ಫ್ರೆಂಡ್ಸು ಅವ್ರು ಇವ್ರು ಅಲ್ಲಿ ಹೋದಾಗ ತೊಗೊಂಬಂದಿರ್ತಾರಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ತೊಗೊಂಡೋಗಿ. ಯಾಕಂತಂದರೆ ನೀವು ಈ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ತುಂಬ ವೆಬ್ಸೈಟ್ಗಳು ತುಂಬ ಲಿಂಕ್ಗಳು ಬರ್ತವೆ, ಟಿಕೆಟ್ಸ್ ಅವೈಲೇಬಲ್ ಡಿ ಎಮ್ ಮಾಡಿ ಅಂತೇಳ್ಬಿಟ್ಟು ಫೇಕ್ ಹಾಕ್ತಾ ಇರ್ತಾರೆ. ದಯವಿಟ್ಟು ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಯಾಕಂದ್ರೆ ನೀವು ಪೇಮೆಂಟ್ ಮಾಡಿದ ತಕ್ಷಣ ನೀವು ಪೇಮೆಂಟ್ ಯಾರಿಗೆ ಮಾಡಿದ್ರೆ ಎಲ್ಲಿ ಹೋಯ್ತು, ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ದಯವಿಟ್ಟು ಅದು ನೋಡ್ಕೊಂಬಿಟ್ಟು ಟಿಕೆಟ್ ಪರ್ಚೇಸ್ ಮಾಡಿ.
ಸೊ ಬರ್ತೀನಿ ಮುಂದಿನ ವೀಡಿಯೋದಾಗ ನಮ್ಮ ಆರ್ ಸಿ ಬಿ ಅವರು ಗೆದ್ದು ಗೆದ್ದಾರೋ ಹೆಂಗೆ ಮಾಡ್ತಾರೋ ನೋಡ್ಕೊಂಬರೋನು. ಸೊ ಇದು ಆಗ್ತಾ ಇದ್ದಂಗೆ ಡೆಲ್ಲಿದಿದೆ ಟಾರ್ಗೆಟು, ರಿವೆಂಜ್ ಬಿಕೆ ಅಂತೇನು ಇದೆಯಲ್ಲ, ಇದೇ ವಾರ ಇದೇ ವಾರಲ್ಲೇ ನಡೀತದೆ, ಎರಡನೇ ಬಿಟ್ಟು ಮೂರ. ಅದು ಆಗ್ತಾ ಇದ್ದಂಗೆ ಮೇ ತಾರೀಕು ಗೊತ್ತಲ್ಲ, ನಮ್ಮ ಬದ್ವಾರಿ ಬರ್ತಾರೆ ಅವರು. ಯಾಕಂದ್ರೆ ಅವರು ಫಸ್ಟ್ ಮ್ಯಾಚ್ ಚೆನ್ನೈದಲ್ಲಿ ಸೋತಿದ್ದಾರೆ, ಈ ಮ್ಯಾಚ್ ಬರ್ತಾರೆ. ಬಟ್ ಪಕ್ಕಾ ಕಾಂಪಿಟೇಷನ್ ಇರುತ್ತೆ ಮೂರನೇ ತಾರೀಕಿಗೆ. ಯಾರು ಇವತ್ತು virat Kholi ಚ ಹಾಗೆ ಫಿಲಿಪ್ ಸಾಲ್ಟ್ ಮಾತ್ರ ಬೆಂಕಿ ಬ್ಯಾಟಿಂಗ್ ಆಡೇ ಆಡ್ತಾರೆ. ಯಾಕಂತಂದರೆ ಹೋದ ಮ್ಯಾಚಲ್ಲಿ ಸ್ಲಾಟ್ ಮಾತ್ರ ಎರಡು ಮ್ಯಾಚ್ ಆಯಿತು ಕಂಟಿನ್ಯೂ ಹತ್ತು ರನ್ನು ಒಂದೇ ಒಂದು ರನ್ನಿಗೆ ಔಟ್ ಆಗ್ತಾಯಿದ್ದಾರೆ. ಇವತ್ತು ಮಾತ್ರ ಬ್ಯಾಟಿಂಗ್ ಪಿಚ್ಚ ಪಕ್ಕ ಬ್ಯಾಟಿಂಗ್ ಅಂದರೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ಚ, ಎರಡೂವರೆ ನೂರಿಲ್ಲ ಮುನ್ನೂರು ಹೊಡಿಲೇಬೇಕು. ನಾನು ಈ ಶತಾಯ ಗತಾಯವಾಗಿ ಹೇಳ್ತಾ ಇದ್ದೀನಿ, ಹೆಂಗೆ ಶತಕ ಇದು ಆರ್ಡ್ರ್ ಹೊಡಿಲಿಲ್ಲ ಅಂತಂದರೆ ಆರ್ ಸಿ ಬಿ ಟೀಮ್ನವರು ಚಿನ್ನಸ್ವಾಮಿ ಸ್ಟೇಡಿಯಂ ಆದಮೇಲೆ ಆಡಲೇಬೇಡ್ರಿ.
ಅದೆಲ್ಲ ಸರಿ, ಏನಿದೆಲ್ಲ?
ಬೇರೆ ಟೀಮಲ್ಲಿ ಬೇರೆ ಗ್ರೌಂಡಲ್ಲಿ ಅಲ್ಲೇ ಆಡ್ರಿ, ಅಲ್ಲೇ ಗೆದ್ದಿದ್ದೀರಿ. ಎರಡು ನೂರ ಐವತ್ತು ಬರಲೇಬೇಕು ಸ್ಕೋರ್ ಫಸ್ಟ್ ಬ್ಯಾಟಿಂಗ್ ಬಂದರೆ ಶ ಯಾವುದೇ ಕಾರಣಕ್ಕೂ. ಸೊ ಬಾಲಿಂಗ್ ಬ್ಯಾಟಿಂಗ್ ಮಾತ್ರ ನಂಬರ್ ಒನ್ ನಡ್ತೈತೆ ನಮ್ಮ ಆರ್ ಸಿ ಬಿದು, ತೆಗಂಗಿಲ್ಲ ಹಾಕಂಗಿಲ್ಲ ಆ ಥರ ಆಗ್ಬಿಟ್ಟೈತಿ. ಸೊ ಮೊನ್ನೆ ಒಂದು ನಾಲ್ಕೈದು ಮ್ಯಾಚ್ ಹಿಂದ್ಗಡೆ ಒಂದು ಸ್ವಲ್ಪ ಲಿವಿಂಗ್ಸ್ಟನ್ ಒಂದು ಸ್ವಲ್ಪ ಸ್ಟ್ರಗಲ್ ಮಾಡ್ತಿದ್ರು. ಸೊ ಅವ್ರದ್ದು ಚೇಂಜ್ ಮಾಡಾಕ್ಬಿಟ್ಟಿದ್ದಾರೆ. ಸೊ ಅದ್ರ ಮುಂದೆ ಮ ಸಪೋರ್ಟ್ಸ್ ಬಂದಿದ್ದಾರೆ, ಅವ್ರ ಸಲಂದು ಅವರು ಒಂದು ಪರವಾಗಿಲ್ಲ, ಬರ್ತಾ ಇದ್ದಂಗೆ ಒಂದು ಹುಲಿ ವಿಕೆಟ್ ಎತ್ತು ಕೊಡ್ತು. ಸೊ ಎಲ್ಲ ಈಗ ಟೀಮ್ ಕರೆಕ್ಟಾಗಿ ಬ್ಯಾಲೆನ್ಸ್ ಇದೆ. ಇದೇ ಟೀಮನ್ನು ಕಂಟಿನ್ಯೂ ಮಾಡ್ಸ್ಕೊಂಡು ಹೋಗ್ಬಿಟ್ಟು ಗೆದ್ದು ಕಪ್ ಎತ್ತಿಬಿಡೋದು. ಸೊ ಏನೇ ಹೇಳಿ ನಾವು ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದೇ. ಜೈ ಆರ್ ಸಿ ಬಿ. ಯಾರೆಲ್ಲ ನಮ್ಮದು ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ravikasthurimath ಅಂತೇಳಿ ಚಾನಲ್ ಪೇಜ್ ಇದೆ. ಸೊ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ಮುಂದೆ.